ಅಂದರೆ ಸಿನಿಮಾಗಳನ್ನು ಮಾಡೋದು ಬೇರೆ, ಬಟ್ ಆ ಒಂದು ಬಾಂಡಿಂಗಿಂದ ಒಂದಷ್ಟು ಟ್ರಾವೆಲಿಂಗ್ ಮಾಡ್ತೀರಾ ನೀವು. ಅದು ಕೂಡ ಇಲ್ಲಿ ಮತ್ತೆ ಒಂದು ಫ್ರೆಂಡ್ಶಿಪ್ಪು, ಒಂದು ಅನ್ನದಾತರು, ನಿರ್ಮಾಪಕರು, ನಿರ್ದೇಶಕ ಎಲ್ಲರೂ ಕೂಡ ಬಂದಿರಿ ನೀವು.
ಸಂತೋಷ ಅಂದರೆ ಪ್ರತಿಯೊಬ್ಬರ ಜೊತೆನೂ ನಾವು ಸಿನಿಮಾ ಮಾಡ್ಬೇಕಾದ್ರೆ ಒಂದು 6 ತಿಂಗಳಿಂದ ಒಂದು ವರ್ಷ ಅಷ್ಟು ಒಂದು ಜರ್ನಿ ಇರುತ್ತೆ. ಅದರಲ್ಲಿ ಕೆಲವ್ರು ಹತ್ರ ಆಗ್ತಾರೆ, ಇನ್ನು ಕೆಲವ್ರು ಜಾಸ್ತಿ ದೂರ ಆಗ್ತಾರೆ. ಅದು ನಮ್ಮ ಮೇಲೂ ಏನೋ ಏನಂತೆ ನಮ್ಮ ಜವಾಬ್ದಾರಿ ಕೂಡ. ಆ ವ್ಯಕ್ತಿ ಹೆಂಗಿರ್ತಾರೆ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಆ ಥರ ಹೋಗ್ತಾ ಹೋಗ್ತಾ ಕೆಲವ್ರು ತುಂಬ ಹತ್ರ ಆಗ್ತಾರೆ, ಕೆಲವ್ರು ಅಲ್ಲಲ್ಲಿ ನೋಡ್ಬಿಟ್ಟು ಆ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತೀವಿ, ಇನ್ನು ಕೆಲವ್ರ ಹತ್ರ ಮಾತಾಡೋದಿಲ್ಲ. ಸೊ ಅವೆಲ್ಲವೂ ಆಗ್ತಿರುತ್ತೆ. ಕೆಲವು ಕಡೆ ಎಷ್ಟು ಸ್ಪೆಷಲ್ ಆಗಿ ಒಂದು ಬಾಂಡ್ ಬೆಳೆಯುತ್ತೆ. ಆ್ಯಂಡ್ ಲಕ್ಕಿಲಿ ಕಲೆಯವರು ನಾನು ತುಂಬ ವರ್ಷಗಳಿಂದ ಜೊತೆಗಿದ್ದೀವಿ. ಕಲೆಯವರು ಫಸ್ಟು ಕೊರಿಯೋಗ್ರಫಿ ನನ್ನ ಜೊತೆ ಮಾಡಿದ್ರು. ಆ್ಯಂಡ್ ವೆರಿ ಹ್ಯಾಪಿ, ತುಂಬ ಚೆನ್ನಾಗಿ ಟೈಮು ಸ್ಪೆಂಡ್ ಮಾಡಿದ್ವಿ. ಸೊ ಇವತ್ತು ಮೊದಲನೇ ನಿರ್ದೇಶನ ನನ್ನ ಜೊತೆ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗಿಂಥ ಒಂದು ಪ್ರೊಡಕ್ಷನ್ ಸಿಕ್ಕಿರೋದು, ಇಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿರೋದು ಅವ್ರಿಗೂ ಒಂದು ತುಂಬ ದೊಡ್ಡ ಬಿಗ್ ಸ್ಟೆಪ್ ಅಂತ ಹೇಳ್ಬೋದು, ಲಕ್ ಅಂತ ಹೇಳ್ಬೋದು. ಆ್ಯಂಡ್ ನನಗೂ ಇಂಥ ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿರೋದು ಭಾಳ ಒಂದು ಒಳ್ಳೆ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ನಿರ್ದೇಶಕ ಒಂದು ಕತೆ ಮಾಡಿದಾಗ ಏನು ಬೇಕಾದ್ರೂ ಅನ್ಕೊಬೋದು. ಒಂದು 100 ಮಾಡಿ ಬಿಲ್ಡಿಂಗ್ ಇರುತ್ತೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ, ಇಡೀ ಬಿಲ್ಡಿಂಗ್ ಬಿದ್ದೋಗುತ್ತೆ ಅನ್ಕೊಬೋದು. ಇಲ್ಲ ಒಂದು ಟೈಟಾನಿಕ್ ಶಿಪ್ ಇರುತ್ತೆ, ಅಲ್ಲಿಂದ ಶೂಟ್ ಮಾಡಿ ಏನು ಬೇಕಾದ್ರೂ ಕಲ್ಪನೆಗೆ ಏನೋ ಇತಿಮಿತಿ ಇಲ್ವಲ್ಲ.
ನಿಜ.
ಬಟ್ ಒಬ್ಬ ನಿರ್ದೇಶಕನ ಕಲ್ಪನೆಗೆ ಸಾಥ್ ಕೊಟ್ಟು ಅದನ್ನು ತೆರೆಗೆ ಒಬ್ಬ ನಿರ್ಮಾಪಕರು ತರ್ತಾರಂದರೆ ಅದು ಈ ಥರ ಒಬ್ಬರು ನಿರ್ಮಾಪಕರು. And we are extremely happy. Cheetah ಇನ್ನೂ ನೀವು ಯಾರು ಯಾವ ಗ್ಲಿಮ್ಸ್ ನೋಡಿಲ್ಲ, ಯಾಕಂದರೆ ನಾವೇನು ಬಿಟ್ಟಿಲ್ಲ, ಒಂದೆರಡು ಡಿಸೈನ್ ಬಿಟ್ಟಿದ್ದೀವಿ ಅಷ್ಟೇ. ಬಟ್ ಚೀತಾ ಏನೋ ಒಂದು ಅಂಶಗಳೇನಿದೆ, ಒಂದು ಗ್ಲಿಮ್ಸಸ್ ಏನಿದೆ, ಅದು ಆಚೆ ಬಂದಾಗ ನಿಮ್ಮೆಲ್ಲರ ರಿಯಾಕ್ಷನ್ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ.
ನಾನು ಬಂದ ತಕ್ಷಣ ಪ್ರತಿಭಾ ಮೇಡಮ್ ಕೇಳಿದೆ, ಮೇಡಮ್ ನೀವು ಮಾತಾಡಬೇಕು ಅಂತಂದಾಗ, ಸರ್ ನಾನು ಮಾತಾಡಲ್ಲ, ಹೀರೋ ಮತ್ತು ಡೈರೆಕ್ಟರ್ ಮಾತಾಡ ಸಾಕು ಅಂದರು.
ನಮ್ಮ ಬದಲು ನಮ್ಮ ಹೀರೋನೇ ಮಾತಾಡ್ತಾರೆ ಅಂತ. ಮೇಡಮ್ ಇದಕ್ಕೂ ಪೇಮೆಂಟ್ ಕೊಡ್ಬೇಕಾಗುತ್ತೆ. ಯೂಶ್ವಲಾಗಿ ನಾವು ಹೇಳ್ತೀವಲ್ಲ, ನಾನು ಜಾಸ್ತಿ ಮಾತಾಡಲ್ಲ, ನನ್ನ ಕೆಲಸ ತೋರಿಸುತ್ತೆ ಅಂತ. ಸೊ ಮೇಡಮ್ ಹಾಗೆ ಅವ್ರು ಜಾಸ್ತಿ ಮಾತಾಡದಿರ್ಬೋದು, ಬಟ್ ಅವ್ರ ಕೆಲಸ ಸಿನಿಮಾಲ್ ಕಾಣಿಸುತ್ತೆ.
ಆ್ಯಂಡ್ ಈ ಥರದ ಟ್ರಾವೆಲಿಂಗ್ ಜೊತೆಗೆ ಪ್ರಜ್ವಲ್ ತುಂಬ ಕನೆಕ್ಟ್ ಆಗುವಂತಹ ಒಂದು ಸ್ಟ್ರಾಂಗ್ ರೀಸನ್ ಏನು ಸಿನಿಮಾ ಪ್ಲಸ್ ಈ ಥರದ ನಿರ್ಮಾಪಕರು, ನಿರ್ದೇಶಕರು ಅಂತಂದಾಗ?
ನನಗೆ ಗೊತ್ತಿಲ್ಲ, ನಾನು ಹೆಂಗಿದ್ದೀನೋ ಹಂಗೆ ಇರ್ತೀನಿ.
ಹ್ಞೂ
ನಾನು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಆ ಸಂದರ್ಭದಲ್ಲಿ ಆ ಸಮಯದಲ್ಲಿ ಏನನ್ಸುತ್ತೆ ಹಾಗಿರ್ತೀನಿ, ಏನನ್ಸುತ್ತೆ ಅದನ್ನು ಹೇಳ್ತೀನಿ.
ಹ್ಞೂ ಹ್ಞೂ
ಬಹುಶಃ ಈ ಕ್ರೆಡಿಟ್ ಎಲ್ಲ ನಾನು ನಮ್ಮ ತಂದೆ ತಾಯಿಗೆ ಕೊಡ್ಬೇಕನ್ಸುತ್ತೆ. ಸೊ ಬಹುಶಃ ಎಲ್ಲರ ಜೊತೆ ಖುಷಿಯಾಗಿರೋದು, ಆರಾಮಾಗಿರೋದು ನಮ್ಮ ಅಪ್ಪ ಅಮ್ಮನೇ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ. ಬಟ್ ನನಗೆ ಅಡ್ವಾಂಟೇಜ್, ಪ್ರತಿ ಸಲ ಒಂದು ಸಿನಿಮಾ ಮಾಡಿದಾಗ ಅದೇ ನಿರ್ದೇಶಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ, ಅದೇ ನಿರ್ಮಾಪಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ. ಸೊ ಅದೇ ನಿಟ್ಟಿನಲ್ಲಿ ಹೋಗ್ತಾ ಇರೋದು ನನಗೂ ಸಂತೋಷ, ಜೊತೆಲಿರೋರು ಖುಷಿಯಾಗಿದ್ದಾರೆ.
ಎಲ್ಲ ಸ್ಟೇಜ್ ಮೇಲೆ ಹೋದಾಗ ಬ್ಯಾಕ್ ಅಲ್ಲಿ ಒಂದು ಸಣ್ಣ ಪೋಸ್ಟರ್ ಕಾಣಿಸುತ್ತೆ. ಅಂದರೆ ಒಂದು ಪೋಸ್ಟರ್ ಕೂಡ ಸುದ್ದಿ ಆಗೋದಕ್ಕೆ ತುಂಬ ದೊಡ್ಡ ಮಟ್ಟದ ರೀಸನ್ ಆಗುತ್ತೆ ಚೀತಾ.
ಹೌದು,
ಅದು ಅದ್ರ ಬಗ್ಗೆ ಒಂದಷ್ಟು ಹೇಳೋದಾದ್ರೆ.
ಅದ್ರ ಬಗ್ಗೆ ಎಲ್ಲ ಕ್ರೆಡಿಟ್ ನಾನು ಕಲೆಗೆ ಕೊಡಬೇಕು. ಕಲೆ ಕತೆ ಹೇಳಿದಾಗ, ಒಂದು ಕತೆ ಕೇಳಬೇಕಾದ್ರೆ ನಾವು ಒಂದಷ್ಟು ಆಲೋಚನೆಗಳು ತಲೆಯಲ್ಲಿ ಓಡ್ತಿರುತ್ತೆ, ಇಲ್ಲ ಒಂದು ಸಿನಿಮಾನೇ ಓಡ್ತಿರುತ್ತೆ ಆ್ಯಕ್ಚುಲಿ. ಅದಕ್ಕಿಂತ ಖಂಡಿತವಾಗ್ಲೂ, ಅಫ್ಕೋರ್ಸ್ ನಮ್ಮ ಸಿನಿಮಾ ನಾವು ಹೊಗಳೇ ಹೊಗಳ್ತೀವಿ, ಬಟ್ ಅದಕ್ಕಿಂತ ಖಂಡಿತವಾಗ್ಲೂ ನಾನು ಇವತ್ತು ಸಿನಿಮಾ ಡಬ್ಬಿಂಗ್ ಟೈಮಲ್ಲಿ ಏನು ನೋಡಿದೆ, ನನ್ನ ಎಕ್ಸ್ಪೆಕ್ಟೇಷನ್ಗೆ 100 ಪಟ್ಟು ಹೆಚ್ಚಾಗಿ ಬಂದಿದೆ ಸಿನಿಮಾ. ಅದು ಪೋಸ್ಟರಿಂದ ಹಿಡಿದು ಪ್ರಮೋಷನ್ಸ್ ಹೇಗೆ ಮಾಡಬೇಕು ಅಂತ ಹಿಡಿದು ಪ್ರತಿಯೊಂದು ಶಾಟು ನಮ್ಮ ಕಲೆ, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಆರ್ಟ್ ಡೈರೆಕ್ಟರ್ ಎಲ್ರದ್ದು. ಬಟ್ ಏನೇ ಕಲ್ಪನೆ ಮಾಡಿದ್ರೆ ಫಸ್ಟ್ ನಿರ್ದೇಶಕನೇ ಮಾಡೋದು. ಆ್ಯಂಡ್ ಸೊ ಅದೆಲ್ಲ ಕ್ರೆಡಿಟ್ ಕಲೆಗೆ ಹೋಗ್ಬೇಕು.
ಬಟ್ ನಾವು ಜನರ ಮೀಡಿಯಾದವ್ರು ಓಡಾಡ್ತಿರ್ತೀವಿ ಎಲ್ಲ ಕಡೆ, ಬಟ್ ಪ್ರಜ್ವಲ್ಗಿರೋ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಿಲ್ಲ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟ್ ಇದೆ ನಿಮ್ಮ ಕೆರಿಯರ್ಗೆ. ಈ ಥರದ್ದೊಂದು strong conviction towards your cinema love ಎಲ್ಲ ಬಗ್ಗೆ ರಿಸೀವ್ ಮಾಡ್ತಾರೆ.
ಏನಿಲ್ಲ ಅಂದರೆ what you sow is what you reap ಅಂತಾರೆ. ನಾವು ನಮ್ಮ ಲೈಫಲ್ಲಿ ಎಷ್ಟು ಎಫರ್ಟ್ ಹಾಕ್ತೀವಿ, ಇಲ್ಲ ಹೇಗಿರ್ತೀವಿ, ಹೇಳ್ತಾರಲ್ಲ ನಮ್ಮ ಕರ್ಮ ಇದೇ ಜೀವನದಲ್ಲಿ ನಮಗೆ ವಾಪಸ್ ಬರುತ್ತೆ ಅಂತ. ಸೊ ನಾವು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಏನು ಆಲೋಚನೆ ಮಾಡಿಕೊಂಡು ಕೆಲಸದಲ್ಲಾಗಲಿ, ಜೀವನದಲ್ಲಾಗಲಿ, ಬೆಳವಣಿಗೆಯಲ್ಲಾಗಲಿ, ಪ್ರತಿಯೊಂದು ಹೆಜ್ಜೆನೂ ಸ್ವಲ್ಪ ಹುಷಾರಾಗಿ ಇಡ್ತಾ ಹೋದಾಗ ಜೀವನನೇ ವಾಪಸ್ ಕೊಡ್ತಾ ಹೋಗುತ್ತೆ. ಅದು ಲಕ್ಕಿಲಿ ಅದಾಗ್ತಾ ಹೋಗಿದೆ. ಆ್ಯಂಡ್ ಎಸ್ಪೆಷಲಿ ಬಹುಶಃ ಒಬ್ಬ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಮನುಷ್ಯ ಪ್ರಜ್ವಲ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಸುತ್ತೆ. Extremely happy.
Madam, ಅಂದರೆ ಸಿನಿಮಾ ನಿರ್ಮಾಪಕಿ ಆಗಲ್ಲ, ಈ ಥರದ ಒಂದು ಇವೆಂಟ್ಗೆ ಒಬ್ಬ ನಟನಾಗೆಲ್ಲ ಒಬ್ಬ ನಿಮ್ಮ ಮನೆಯವರಾಗಿ ಬಂದಿದ್ದಾರೆ, ಇದು ಹೇಗೆ ರಿಯಾಕ್ಟ್ ಮಾಡ್ತೀರಿ ಇದಕ್ಕೆ ನೀವು?
ತುಂಬ ಖುಷಿ ನನಗೆ. ಯಾಕಂದರೆ ಅವರು ಬಂದಿದ್ದೇ ನಮಗೆ ಏನೋ ಒಂದು ಪ್ರತಿ ಬರ್ಡೇಗಿಂತ ಏನೋ ಚೀತದೊಂದು ಪ್ರಮೋಷನ್ ಆದಾಗ ಆಯಿತು. ಅವ್ರಿಗೆ ತುಂಬ thanks. ಎಷ್ಟು ಇದು ಬ್ಯುಸಿ ಇದ್ರೂ ಬಂದ್ರಲ್ಲ, ತುಂಬ thanks.
Thank you.
ಅಲ್ಲ, ಈಗ ಇವ್ರು ಒಳಗಡೆ ಬರ್ತಿದಂಗೆ ಒಂದಷ್ಟು ಜನ ಹೆಣ್ಮಕ್ಳೆಲ್ಲ ದೂರದಿಂದಾನೇ ಸನ್ನೆ ಮಾಡ್ತಾ ಇದ್ರು, ನಮ್ಮ ಹೀರೋ ನಮ್ಮ ಹೀರೋ ಅಂತ. ಈ ಥರದ ಸೆಲೆಬ್ರೇಷನ್ ಹೇಗೆ ಫೀಲ್ ಮಾಡ್ತಾರೆ ನಿರ್ಮಾಪಕಿಯಾಗಿ ನೀವು?
ನಂಗೆ ತುಂಬ ಖುಷಿ ಆಗ್ತದೆ. ಅವ್ರು ಅಂದ್ರೆ ಅವ್ರು ನೋಡಿದ್ರೇನೆ ಎಲ್ಲ ಹುಡುಗಿಯರಿಗೆ ಎದ್ದು ನಿಲ್ತಾರೆ ಅಷ್ಟೇ. ಅಂದರೆ ಅವ್ರು ಈ ಸಿನಿಮಾ ಪರದೆಗಿಂತ ಹೀಗೆ ನೋಡಿದ್ರೇನೆ ಒಂದು ಚಂದ ಅಲ್ವಾ?
ಸಿಂಪಲ್ಸಿಟಿನೇ ಎಲ್ಲರಿಗೂ ಇಷ್ಟ.
ಅದೇ ಎಲ್ರಿಗೂ ಇಷ್ಟ.
ಓಕೆ, ಚೀತಾ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಆಲ್ಮೋಸ್ಟ್ ಮುಗಿದಿದೆ ಕೆಲಸ, ಅದ್ರ ಬಗ್ಗೆ ಏನಾದ್ರು ಒಂದು ಅಪ್ಡೇಟ್?
ಚೀತಾ ತುಂಬ ಚೆನ್ನಾಗಿ ಬಂದಿದೆ. ನಂಗೆ ಎರಡು ಫಿಲ್ಮ್ಗಿಂತ ಇದೇನೋ ತುಂಬ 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 ಚೆನ್ನಾಗಿ ಬಂದಿದೆ. ಕಲೆ ಮಾಸ್ಟ್ರಿಗೂ ಇದಕ್ಕೆ thanks ಅಂತ ಹೇಳಬೇಕು. ಇದರಿಂದ ನಮಗೂ ಒಳ್ಳೆಯದಾಗುತ್ತೆ, ಪ್ರಜ್ವಲ್ ಸರ್ಗೂ ಇನ್ನಷ್ಟು ಫಿಲ್ಮ್ ಬರಬೇಕು. ಬೆಂಗಳೂರಲ್ಲಿ ಪ್ರಜ್ವಲ್ ಸರ್ ಮಿಂಚಬೇಕು.
ಜೊತೆಗೆ
ಕರ್ನಾಟಕದಲ್ಲಿ ಮೇಡಮ್ ಬೇಡ, ಇಡೀ ಇಂಡಿಯಾ ಅಂತ ಅನ್ಕೊಳ್ಳೋಣ.
ಹಾಂ, ಬೆಂಗಳೂರಲ್ಲೂ ಇಡೀ ಇಂಡಿಯಾ, ಓಕೆ, ಇಡೀ ಇಂಡಿಯಾದಲ್ಲೂ ಮಿಂಚಬೇಕು.
ನಾನು ಸರ್ಗೆ ಮಾತಾಡಿ ಅಂತಂದೆ, ನಾನಿಲ್ಲ, ಏನಿದ್ರು ಮೇಡಮ್ ಅಂದರು. ಅಷ್ಟು ಸ್ಟ್ರಾಂಗ್ ಕನ್ವಿಕ್ಷನ್ ಏನಿದೆ ಅಂತ ಸಿನಿಮಾ ಬಗ್ಗೆ. ಮತ್ತೆ ಸರ್ ಮಾತಾಡಲ್ಲ ಅಂತಂದ್ರು ಸಿನಿಮಾ ಬಗ್ಗೆ,
ನಿರ್ಮಾಪಕರು ಇವರೇ ಅಲ್ವಾ?
<laughs> ಮೇಡಮ್ ಮಾತಾಡ್ಬೇಕಂತ.
ನಾನು ಮಾತಾಡಿದೆಲ್ಲ ಇವ್ರು ಮಾತಾಡಿದ್ರಲ್ಲ.
ಸರ್ Yes yes, thank you. Kale sir, ಒಂದು ಅಪ್ಡೇಟ್ ಕೊಡಿ ಸಿನಿಮಾದ ಬಗ್ಗೆ, ಎಲ್ಲಿವರೆಗೆ ಏನಿದೆ?
ಹಾಂ ಸರ್. ಸರ್, ಸಿನಿಮಾ ಕಂಪ್ಲೀಟ್ ಆಗಿದೆ.
ಹ್ಞೂ
ಇವಾಗ ಡಬ್ಬಿಂಗು ಪೋಸ್ಟ್ ಪ್ರೊಡಕ್ಷನ್ ನಡೀತೈತೆ.
ಹ್ಞೂ
ನೀನು CG ಇವಾಗ ಟ್ರಿಮ್ಮಿಂಗ್ ಆದ ತಕ್ಷಣ CGಗೆ ಹೋಗುತ್ತೆ. ಸಿನಿಮಾ ಬಗ್ಗೆ ಒಂದು ಮಾತ್ರ ಏನಂತೀನಿ ಅಂದರೆ, ತುಂಬ ಲಕ್ಕಿ ಮ್ಯಾನ್ ಅಂತೀನಿ. ಏನಕ್ಕಂದರೆ ಇದುವರೆಗೂ ಫಸ್ಟ್ ಡೈರೆಕ್ಷನಲ್ಲಿ ಇಷ್ಟು ದೊಡ್ಡ ಕ್ಯಾನ್ವಾಸು, ಆಮೇಲೆ ಇಷ್ಟು ದೊಡ್ಡ ಬಡ್ಜೆಟ್ಟು, ಇಷ್ಟು ದೊಡ್ಡ ಹೀರೋ ನನಗೆ ಸಿಕ್ಕಿರೋದು ನನ್ನ ಪುಣ್ಯನೇ. ಖಂಡಿತ ಅದಂತೂ ನಿರಾಸೆ ಅಂತೂ ಮಾಡಲ್ಲ. ಇಡೀ ಸಿನಿಮಾಗೆ ನಾನು ಏನು ಕನ್ಸು ಕಟ್ಟಿ ಬರೆದ್ನೋ ಅದಕ್ಕೆ ಡಬಲ್ಲಾಗೆ ಪ್ರೊಡ್ಯೂಸರ್ ನನಗೆ ಕೊಟ್ಟರು. ಇವಾಗ ಸಿನಿಮಾದಲ್ಲಿ ಏನೇ ಕುಂದು ಕೊರತೆ ಏನೇ ಇದ್ರೂ ನಾನು ಆರಾಮಾಗಿ ಧೈರ್ಯವಾಗಿ ಹೇಳ್ಬೋದು, ಏನಕ್ಕೆ ನಾನು ಅಂದ್ಕೊಂಡಿರೋದು ಅಷ್ಟು ಸ್ಕ್ರೀನ್ ಮೇಲೆ ಬಂದಿದೆ ಅಂತ.
ಹ್ಞೂ
ಖಂಡಿತ ಯಾರಿಗೂ ನಿರಾಸೆ ಆಗಲ್ಲ. ಫ್ಯಾಮಿಲಿ, ಮಾಸು ಎಲ್ಲ ಜನ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ.
ಆಮೇಲೆ ಮುಹೂರ್ತದಲ್ಲಿದ್ದಂಥ ಸೆಲೆಬ್ರೇಷನ್ನು ಮತ್ತು ಸೆಟ್ ಕೂಡ ನಾವು ವಿಸಿಟ್ ಮಾಡಿದ್ವಿ.
ಏನು
ಆ ಒಂದು ಆ ಕಲರ್ಫುಲ್ಲು, ಆ ಒಂದು ರಿಚ್ನೆಸ್ಸು ಯಾವತ್ತೂ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಖಂಡಿತ ನೀವೊಂದು ಹೊಸ ಲೋಕ ನೋಡ್ಬೋದು ಸರ್.
ಹ್ಞೂ ಹ್ಞೂ
ನೀವೊಂದು ಇನ್ನೊಂದು ಪಿಕ್ಚರ್ ನಮ್ಮ ಇದ್ರಲ್ಲಿ ಗೆದ್ದಿರೋಂಥ ಪಿಕ್ಚರ್ ನೀವು ಯಾವುದೇ ತೊಗೊಂಡ್ರು ಜನಗಳು ಬಂದಂದ್ರೆ ಒಂದು ಹೊಸ ಲೋಕದ ಒಳಗೆ ಬಂದು ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಈಚೆ ಬರ್ತಾರೆ. ಅದಂತೂ ಖಂಡಿತ. ಎಲ್ಲೋ ನಾವು ನೋಡಿದ್ದೀವಿ ಮಾಡಿದ್ದೀವಿ ಅನ್ನೋ ರೀತಿ ಯಾವುದೂ ಇಲ್ಲದೆ ಒಂದು ಫ್ರೆಶ್ ಆಗಿ ಒಂದು ಹೊಸ ಲೋಕ, ಒಂದು ಮಾರ್ಕೆಟ್ ಒಳಗೆ ಬಂದು ಅದ್ರಲ್ಲಿ ಜೀವನ ನಡೆಸಿ ಈಚೆ ಬರ್ತಾರೆ.
ಓಕೆ, ಅಧಿಕೃತವಾಗಿ ಚೀತಾದ ಪ್ರಮೋಷನ್ ಯಾವಾಗ ಶುರು ಮಾಡ್ತೀರಾ ಅಂದಾಜು?
ಅದಂತೂ ಭರವಸೆ ಕೊಡ್ತೀನಿ ಸರ್. ಇವಾಗ ನಮ್ಗೆ CG ನಾನೇನಕ್ಕೆ ವೇಟಿಂಗ್ ಮಾಡ್ತಾ ಇದೀವಿ ಅಂದರೆ, ಇಷ್ಟು ದೊಡ್ಡ ಬಡ್ಜೆಟು ನಾವು ಬಾಯಿಂದ ಇಲ್ಲ ಸರ್ ನಾವು ಇಷ್ಟು ಕೋಟಿ ಆಯಿತು,
ಹಾಂ
ಹಿಂಗಾಯ್ತು ಹಂಗಾಯ್ತು ಅನ್ನೋದಕ್ಕಿಂತ ನಮ್ಮ ಕೈಯಲ್ಲಿ ಫಸ್ಟ್ ಪ್ರಿಂಟ್ ಕೈಗೆ ಬಂದಿದ ತಕ್ಷಣ ನಾವು ತೋರಿಸ್ತೀವಿ ಖಂಡಿತ. ಅವಾಗಂತೂ ಖಂಡಿತ ಅದು ಕೆಲಸ ಮಾತಾಡ್ಬೇಕು, ನಾವು ಮಾತಾಡೋದಕ್ಕಿಂತ ಖಂಡಿತ ಎಲ್ಲರೂ ಖುಷಿ ಪಡ್ತೀವಿ. ಇನ್ಕ್ಲೂಡ್ ನೀವೇ. ನಾವು ಅವತ್ತಿನ ದಿವಸ ಹೇಳ್ತೀವಲ್ಲ, ನೀವು ಕ್ವಶನ್ ಕೇಳೋರು ನೀವೇ ಆನ್ಸರ್ ಹೇಳ್ತೀರ ಖಂಡಿತ ಸಿನಿಮಾ ನೋಡಿ.
ಸೊ ಮತ್ತೆ ನರೇಶ್ ಸರ್ 50 ಅಲ್ಲ, ಈಗ ಮತ್ತೆ 41ಕ್ಕೆ ಕೇಳಿದ್ರೆ ಕರಾವಳಿನೂ ಬರ್ತಾ ಇದೆ. ಅದಾದ ನಂತರ ಇವಾಗಲೇ ಡೇಟ್ ಕೇಳಿದ್ರು ಕೊಟ್ಬಿಡ್ತೀನಿ ಇಂಥ ಒಬ್ಬ ನಿರ್ಮಾಪಕರು ಸಿಕ್ಕಿದ್ರೆ. ಬಟ್ ಅವ್ರಿಗೆ ಮತ್ತೆ ನಿಮ್ಮ 50ನೇ ಸಿನಿಮಾ ನನಗೋಸ್ಕರನೇ ಸೇವ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೂ ಸಾಕಷ್ಟು ಟೈಮ್ ಇದೆ, ಇಲ್ಲ ಬೇಗನೂ ಆಗ್ಬೋದು. ಈಗ ಎಲ್ಲರೂ ಹೇಳ್ತಿದ್ದೀವಿ ವರ್ಷಕ್ಕೆ ಅಟ್ಲೀಸ್ಟ್ 3 ಸಿನಿಮಾ ಮಾಡೋ ಪ್ರಯತ್ನ ಮಾಡ್ತೀವಿ ಅಂತ, ಎಲ್ಲರೂ ಅದೇ ಪ್ರಯತ್ನದಲ್ಲಿದ್ದೀವಿ. ಸೊ ಆದಷ್ಟು ಬೇಗ ಆದರೆ ಖಂಡಿತವಾಗ್ಲೂ ಇದೇ ಬ್ಯಾನರ್ಲಿ 50 ಸಿನಿಮಾ ಕೂಡ, 50ನೇ ಸಿನಿಮಾ ಕೂಡ ಬರುತ್ತೆ.
ಇದ್ರ ಮಧ್ಯೆ ನಿಮ್ಮ ಮಗನ ಸಿನಿಮಾ ಇಂಡಸ್ಟ್ರಿ ಏನಾದ್ರು ತರ್ತೀರಾ? ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇದೆಯಾ?
ಅವನು ಇನ್ನು 2 ವರ್ಷ ಬೇಕು ವರ್ಕೌಟ್ ಮಾಡಲಿಕ್ಕೆ.
ಹಾಂ ಹಾಂ ಅಂದ್ರೆ ಪ್ರಜ್ವಲ್
ಇಂಟ್ರೆಸ್ಟ್ ಇದೆ, ನೋಡು.
ಗೈಡ್ ಮಾಡೋದಕ್ಕೆ ನಾನಿದ್ದೀನಿ.
ಕಾಂಬಿನೇಷನ್ ತರ್ತೀರಾ?
ಹಾ ಹಾ
ಕಾಂಬಿನೇಷನಲ್ಲಿ ಪ್ರಜ್ವಲ್ ಕಾಂಬಿನೇಷನಲ್ಲಿ ಸಿನಿಮಾ
ಮಾಡ್ಬೋದು, ಇಲ್ಲ ವರ್ಕೌಟ್ ಮಾಡಬೇಕಲ್ಲ ಫಸ್ಟ್ ಅವನು 2 ವರ್ಷ
ಅಂದ್ರೆ ಬರೋದು ಕನ್ಫರ್ಮ್ ಆಗಾರೆ.
ಬರ್ಬೋದು.
ಸದ್ಯಕ್ಕೆ ಓದ್ತಾವ್ರೆ.
ಓಕೆ ಮೇಡಮ್, ಇದು ಒಂದು ಹೊಸ ಕೆಲಸ ತಗೊಂತೀನಿ, ಅವನಿಗೆ ಟ್ರೈನಿಂಗು ನಾನೇ ಮಾಡ್ತೀನಿ ಹಾಗಾದ್ರೆ.
ಈಗ ಓದ್ತಾ ಇದ್ದಾನೆ.
ಸಿನಿಮಾ ಇವಾಗ ಡಬ್ಬಿಂಗು ಎಲ್ಲ ಮುಗಿತಾ ಬಂತು. ನಿಜಾಲು ಪ್ರಜ್ವಲ್ ಸರ್ ಅಂತೂ ತುಂಬ ತುಂಬ ಅದ್ಭುತವಾಗಿ, ಹೆಣ್ಮಕ್ಳೇ ಇಲ್ಲ, ಇವಾಗ ಗಂಡ್ಮಕ್ಳು ಅವ್ರಿಗೆ ಫ್ಯಾನ್ಗಳು ತುಂಬ ಹೆಚ್ಚಾಗ್ತಾರೆ ಖಂಡಿತ, ಅದಂತೂ ಹೇಳ್ತೀನಿ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಇಡೀ ನಾ ಹೇಳಿದ ಎಲ್ಲ ಪಾತ್ರಗಳು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡೋರು. ಅದಕ್ಕೆ ತುಂಬ ತುಂಬ ಮತ್ತೆ ಮತ್ತೆ ಹೇಳ್ತೀನಿ, ಏನಕ್ಕೆ ಪ್ರೊಡ್ಯೂಸರ್ ಪಕ್ಕದಲ್ಲವ್ರೆ ಅಂತ ನಾನು ಹೇಳ್ತಾ ಇಲ್ಲ. ನಿಜಾಲು ನಾಳೆ ದಿವಸ ಸಿನಿಮಾ ನೋಡಿದ್ರು ಪ್ರೊಡ್ಯೂಸರ್, ನಾವು ಸಾರ್ ಹೇಳ್ದಂಗೆ ಕನ್ಸು ಕಾಣೋದು ನಾವು ಏನೇ ಅನ್ಬೋದು, ಆ ನನ್ಸು ಮಾಡೋಕ್ಕೆ ಅವರು ದುಡ್ಡು ಸುರಿಬೇಕಲ್ಲ, ಅದು ನಿಜ ನನ್ಸು ಮಾಡಿಕೊಟ್ಟವ್ರು.
ನನ್ನ ಪ್ರಕಾರ ಎಲ್ರಿಗೂ ಗೆಳೆಯ ಪಾತ್ರ ಎಷ್ಟು ಇಷ್ಟಪಟ್ಟಿದ್ರು, ಗೆಳೆಯ ಅಲ್ಲಿ ಗುರು ಪಾತ್ರ ಎಷ್ಟು ಇಷ್ಟಪಟ್ಟಿದ್ರು, ಆ ಗೆಳೆಯ ಮತ್ತೆ ಎಲ್ರಿಗೂ ಈ ಸಿನಿಮಾಲಿ ನೆನಪಾಗ್ತಾನೆ ಈ ಪಾತ್ರದಲ್ಲಿ.
ಎಂಡಿಂಗ್ ಚೆನ್ನಾಗಿತ್ತು ಪ್ರಜ್ವಲ್.
<laughs> Thank you.